ಸೇವೆ ನನ್ನ ಧರ್ಮ, ಸರಳತೆ ನನ್ನ ಶಕ್ತಿ, ಸತ್ಯ ನನ್ನ ಮಾರ್ಗ ಎಂಬ ತತ್ವಗಳನ್ನು ಜೀವನದಲ್ಲಿ ಮೈಗೂಡಿಸಿಕೊಂಡ ಜನಮೆಚ್ಚಿದ ನಾಯಕ ಶ್ರೀಯುತ ರಾಜಶೇಖರ್ ಕುರಿಯವರ್. ಅವರು ಹುಟ್ಟಿದ್ದು 11ನೇ ಡಿಸೆಂಬರ್ 1977 ರವಿವಾರದಂದು ಶಂಕರಪ್ಪ ಕುರಿಯವರ್ ಹಾಗೂ ಶಾಂತಾಬಾಯಿ ದಂಪತಿಗಳಿಗೆ ಎರಡನೇ ಮಗನಾಗಿ ಸ್ಲಂನಲ್ಲಿ ಬದುಕಿ ಬಡತನದ ಬೇಗೆಯನ್ನು ಅನುಭವಿಸಿದವರಿವರು.
ಒಂದು ಘಟನೆ, ಪರಿಸ್ಥಿತಿ ಗಂಭೀರ, ಉಣಲು ಅನ್ನ ಇಲ್ಲದಂತ ಪರಿಸ್ಥಿತಿ. ರೊಟ್ಟಿ ಇದ್ರೆ ಪಲ್ಯ ಇರ್ತಿದ್ದಿಲ್ಲ, ಅನ್ನ ಇದ್ರೆ ಸಾರು ಇರ್ತಿದ್ದಿಲ್ಲ. ಆ ರೀತಿ ಜೀವನವನ್ನು ಕೂಡ ನಾನು ಕಳೆದೇನೆ. ನಾನು ಬಹಳ ನೆನಪಿದೆ ನನಗೆ. ರೊಟ್ಟಿ ಮುರಿದು ಹಾಕಿ, ತಂಗಡ್ ರೊಟ್ಟಿಯನ್ನು ಮುರಿದು ಹಾಕಿ, ಅದ್ರ ಮೇಲೆ ಖಾರ ಹಾಕಿ, ನೀರ್ ಹಾಕಿ ಮೆತ್ತಗೆ ಮಾಡಿ ತಿಂದಿದ್ದು ನನಗೆ ನೆನಪಿದೆ. ಹುಡುಗಲೇ ಮನೆಯಲ್ಲಿ ಗೊತ್ತಾಗ್ಬಾರ್ದು ಅಂತೇಳಿ ಮ್ಯಾಗ ಮ್ಯಾಗಿಂದ ಅನ್ನ, ಗೋಗಾನಿಲ್ ಮ್ಯಾಗಿಂದ ಅನ್ನ ಕೂಡ ನಾನು ತಿಂದಿದ್ದು ನನಗೆ ಈಗಲೂ ಕೂಡ ನೆನಪಿದೆ. ಆದ್ರೆ ಭಗವಂತ ಆ ರೀತಿ ಜೀವನ ಮಾಡಿದ್ದಕ್ಕಾಗಿ ಇವತ್ತೊಂದು ರೊಟ್ಟಿ ಉಣ್ಣುವಂತ ಕರುಣೆಯನ್ನ ಕಲ್ಪಿಸಿದ್ದಾನಲ್ಲ, ಅದಕ್ಕೆ ನಾನು ತುಂಬ ಹೃದಯದ ಆ ಭಗವಂತನಿಗೆ ಧನ್ಯವಾದ ಹೇಳ್ಬೇಕಾಗ್ತದೆ.
ಸಜ್ಜನರ ಸಹವಾಸದಿಂದ, ಪುಸ್ತಕದ ಸ್ನೇಹದಿಂದ, ತನಗಿಂತ ಹಿರಿಯರ ಆಶೀರ್ವಾದದಿಂದ 9-1-2023ರಲ್ಲಿ 35ನೇ ವಾರ್ಡಿನ ಕಾರ್ಪೊರೇಟರ್ ಆಗಿದ್ದು ನಿಸ್ಸಂಶಯವಾಗಿ ಎಲ್ಲರಿಗೂ ಸ್ಫೂರ್ತಿ ನೀಡುವ ಹೆಗ್ಗಳಿಕೆಯ ವಿಷಯವಾಗಿದೆ. ಕಷ್ಟಗಳನ್ನೆಲ್ಲ ಇಷ್ಟಪಡುತ್ತಾ ಹೋದರೆ ಜೀವನ ಸುಂದರವಾಗುತ್ತಾ ಹೋಗುತ್ತದೆನ್ನುವುದಕ್ಕೆ ಶ್ರೀಯುತರೇ ಸಾಕ್ಷಿ.
ನನ್ನ ಜೀವನದಲ್ಲಿ ದೊಡ್ಡ ಸವಾಲಾಗಿ ಬಂದಿರೋದಂದ್ರೆ, ನಮ್ಮ ತಂದೆಯವರು ಒಂದು ಗ್ರಾಮೋದ್ಯೋಗ ಸೊಸೈಟಿ ಒಂದು ಆಯಿಲ್ ಮಿಲ್ ಗಾಣದ ತಗೊಂಡು ಖರೀದಿ ಮಾಡಿದ್ರು. ಆ ಸಾಲ ತುಂಬದೇ ಇರುವಾಗ ನಮ್ಗೆ ಯಾಕೋ ಅದು ಬಹಳ ವಜ್ಜ ಅನಿಸ್ತು. ಯಾಕಪ್ಪ ಅಂದ್ರೆ ನಮ್ಮ ದುಡಿಮೆ ಕಡಿಮೆ, ನಮ್ಮ ತಂದೆಯವರು ತೀರ್ಹೋಗಿದ್ರು. ದುಡಿಮೆ ಕಡಿಮೆ ಇರೋದ್ರಿಂದ ಸಾಲ ಮುಗಿಸೋದೇ ವಜ್ಜೆ ಆಯ್ತು. 3,35,000 ರೂಪಾಯಿ ಸಾಲ ಇತ್ತು ನಮ್ದು ಗ್ರಾಮೋದ್ಯೋಗದ ಸಾಲ, ಅದು KSFC ಬ್ಯಾಂಕಿಂದು. ಅವಾಗ ನಮಗೊಂದು ಸ್ವಲ್ಪ ಭಯ ಬರ್ತೈತೆ, ಹೆಂಗೆ ತುಂಬುದಪ್ಪ ಅಂತೇಳಿ. ಆಗ ನಾನು ಮೊರೆ ಹೋಗಿದ್ದು ಮಾತ್ರ ಕತ್ತರಿಗಿ ಭಾಗ್ಯವತಿ ದೇವಿಯ ಮೇಲೆ ಭಕ್ತಿ ಇಟ್ಟು ಆ ದೇವಿಯನ್ನು ಬೇಡ್ಕೊಂಡೆ. ಆಗ ನನಗೆ ಆ ದೇವಿಯ ಕೃಪೆಯಿಂದ ಸಾಲ ಹೆಂಗೆ ಪೇಡಾಯ್ತು ಗೊತ್ತಿಲ್ಲ, ಬಟ್ ಸಾಲ ಮಾತ್ರ ಪೇಡಾಯ್ತು.
ಕೇವಲ 8ನೇ ತರಗತಿಯವರೆಗೆ ಓದಿದ ಶ್ರೀಯುತರು ಬದುಕಿನಿಂದ, ಅನುಭವದಿಂದ ಕಲಿತದ್ದು ಅಪಾರ.
ಹಾಗೂ ತಂಗಿಯೊಬ್ಬರು, ಒಟ್ಟು 5 ಜನ ಮಕ್ಕಳು ನಾವು. ನಾನು ಶಾಲೆ ಕಲ್ತಿದ್ದು ಈಗ 16 ನಂಬರ್ ಶಾಲೆಯಲ್ಲಿ ನಮ್ಮ SS high school Ganj ಹತ್ರ ಅದು ಶಾಲೆ ಇತ್ತು. ನಾನಲ್ಲಿ ಶಾಲೆ ಕಲಿಯುವಾಗ 7ನೇವರೆಗೂ ಕೂಡ, 1ನೇಯಿಂದ 7ನೇ ತನಕ ಕೂಡ ಒಬ್ಬರೇ ನನಗೆ ಶಿಕ್ಷಕರಿದ್ರು.
ತಮಗೆ ತಾವೇ ಗುರುವಾಗಿ ತಮ್ಮ ಆತ್ಮವನ್ನು ಶಿಕ್ಷಕರನ್ನಾಗಿಸಿ ಆಧ್ಯಾತ್ಮಿಕ ನೆಲೆಗಟ್ಟಿನಲ್ಲಿ ಪ್ರಾಮಾಣಿಕತೆಯ ಅಸ್ತ್ರ ಹಿಡಿದು ಮುಂದೆ ಸಾಗಿದವರಿವರು. ಅವರು ಮಾಡಿದ ಕೆಲಸಗಳು ಅಪಾರ.
ಸಂಜಯ್ ಗಾಂಧಿ ನಗರದಲ್ಲಿ ನಾನು ಕಲೆಕ್ಷನ್ ಮಾಡುವಾಗ ನನಗೆ ಅನಿಸ್ತಿತ್ತು, ಇಲ್ಲಿ ಕೂಡ ಒಂದು ಒಳ್ಳೆ ರಸ್ತೆಗಳಾಗಬೇಕಲ್ಲ ಅಂತೇಳಿ. ಸಿಕ್ಕಾಪಟ್ಟಿ ರಜ್ಜು ರಾಡಿ ಇರ್ತಕ್ಕಂಥ ಏರಿಯಾ ಅದು. ಮೊದಲನೇದಾಗಿ ನಾನು ಕೆಲಸ ಮಾಡ್ತಿರೋದು ನಮ್ಮನ್ನ ಶಾಸಕರ ಗಮನಕ್ಕೆ ತಂದೆ. ನಾನು ತಂದಾಗ ಅಲ್ಲಿ ಒಂದು 10 ಲಕ್ಷ ರೂಪಾಯಿ ಬಿಡುಗಡೆಗೊಳಿಸಿದ್ರು. ಅವಾಗ ಕೂಡ ನಾನು ಅನಿಸ್ತಿತ್ತು, ಅವಾಗ ಹೈಫೈ ಏರಿಯಾ ಒಳಗೆ ಪೇವರ್ಸ್ ಹಾಕಿದ್ದು ಬಡಾವಣೆಗಳು ನೋಡಿ ನಮ್ಮ ಏರಿಯಾ ಯಾಕೆ ಆಗ್ಬಾರ್ದು ಅಂತೇಳಿ. ಅದೊಂದು ನನಗೆ ಹೆಮ್ಮೆ ವಿಷಯ. ಯಾಕಂದ್ರೆ ಅದು ಸ್ಲಮ್ ಏರಿಯಾ ಇದ್ರೂ ಕೂಡ ಅಲ್ಲಿ ಪೇವರ್ಸ್ ಹಾಕಿ ಒಂದು ಸುಂದರ ಬಡಾವಣೆ ಅಂತ ಮಾಡಿಕೊಟ್ಟಿದ್ದು ಅದು ನನಗೆ ಈಗಲೂ ಕೂಡ ಹೆಮ್ಮೆ ಅನಿಸ್ತದ. ಅದೇ ರೀತಿ ಸಾಕಷ್ಟು ಬಡಾವಣೆಗಳಲ್ಲಿ CC ರಸ್ತೆ ಆಗಿರ್ಬೋದು, ಶಾಸಕರ ಅನುದಾನದಲ್ಲಿ ಅವ್ರ ಜೊತೆ ಇರೋದ್ರಿಂದ ನನಗೆ ಸಾಕಷ್ಟು ಅನುಕೂಲ ಕೂಡ ಆಗಿದೆ. ಯಾಕಂದ್ರೆ ನಾನು ಅವ್ರ ಒಡನಾಟ ಇರೋದ್ರಿಂದ ಸಾರ್ವಜನಿಕರು ಏನಾದ್ರು ತೊಂದರೆ ಹೇಳತ್ತಿದ್ರು, ಅವುಗಳನ್ನು ಅವ್ರಿಗೆ ಶಾಸಕರ ಗಮನಕ್ಕೆ ತಂದು ಕೆಲಸಗಳನ್ನು ಮಾಡ್ತಿದ್ದೆ. ಇದನ್ನೆಲ್ಲ ಗುರುತಿಸಿ ಶಾಸಕರು ನನಗೆ 2013ರಲ್ಲಿ JDSನಿಂದ ಚುನಾವಣೆ ನಿಲ್ಲಲು ಸಹಕಾರ ನೀಡಿದರು. ಅವಾಗ ನಾನು ಟಿಕೆಟ್ ತಗೊಂಡು, ಬಿ ಫಾರ್ಮ್ ತಗೊಂಡು ನಾಮಿನೇಷನ್ ಮಾಡಿದೆ. ಮಾಡಿದ ಕೂಡಲೇ 12 ಗಂಟೆಗೆ ನಾಮಿನೇಷನ್ ಮಾಡಿದ್ದೆ ನಾನು. ನಂತರ 2 ಗಂಟೆ 45 ನಿಮಿಷಕ್ಕೆ BJP ಅವರನ್ನ ಟಿಕೆಟ್ ಕೊಡದೇ ಇರುವ ಕಾರಣ, ಅವಾಗ ನಮ್ಮ ಶಾಸಕರು JDSನಲ್ಲಿದ್ದರು. BJP ಅವರು ಟಿಕೆಟ್ ಅವರಿಗೆ ಕೊಡದೇ ಇರುವ ಕಾರಣ ಶಾಸಕರು ಹೇಳಿದ್ರು, ಇಲ್ಲ ಅವ್ರನ್ನ ಬಿಟ್ಟು ಕೊಡು ರಾಜು, ನಾನು ಮತ್ತೆ ಮುಂದೆ ನಿನಗೆ ಸಹಕಾರ ಕೊಡ್ತೀನಿ ಅಂತ ಅಂದಾಗ ನಾನು ಕೂಡ ಅವ್ರು ಹೇಳಿದ ಒಂದೇ ಮಾತಿಗೆ, ಎಸ್ ಸರ್, ನೀವು ಕೊಟ್ಟಿದ್ದ ಟಿಕೆಟನ್ನು ನಾನು ನಿಮಗೆ ಬಿಟ್ಟು ಕೊಡ್ಲಿ, ಏನಾದ ಅವರಿಗೆ ಕೇಳೋದು ನೋಡ್ಕೊತಂದ ಎಸ್ ಅಂತೇಳಿ ನನ್ನ ನಾಮಿನೇಷನ್ ವಾಪಸ್ ಪಡೆದೆ. ಮುಂದೆ ಅವರನ್ನು JDSಗೆ ನಮ್ಮ ಸೆಪರೇಟಿಗೆ ರಾಜೇಶ್ ದೇವಗಿರಿ ಅಂತ ಹೇಳಿ ಅವ್ರಿಗೆ ಟಿಕೆಟ್ ಕೊಟ್ಟರು. ಅವರ ಬೆನ್ನೆಲುಬಾಗಿ ನಿಂತು ಇಡೀ ರಾಜ್ಯದಲ್ಲಿ JDS ನಗರಸಭೆಗೆ ಹೈಯೆಸ್ಟ್ ಮತಗಳಿಂದ ಅಂತರದಿಂದ ಗೆದ್ದಿರೋದು ಇಡೀ ಕರ್ನಾಟಕದಲ್ಲಿ ನಮ್ಮ ವಾರ್ಡ್ ನಂಬರ್ 13ರಲ್ಲಿ JDS Rajesh Devagiri ಅಂತ ಹೇಳಿ. ಯಾಕಂದ್ರೆ ಇಡೀ ರಾಜ್ಯದಲ್ಲಿ ಅದು ನೆಲಕಚ್ಚುವಂತ ಪಕ್ಷ ಇದ್ರೂ ಕೂಡ ನಾವು ಬೆನ್ನಿಂದ ನಿಂತು, ಯಾಕಪ್ಪ ಅಂದ್ರೆ ಟಿಕೆಟ್ ಬಿಟ್ಟು ಕೊಟ್ಟಂದ್ರೆ ಬಹುತೇಕ ಏನ್ ಮಾಡ್ತಾರ, ಟಿಕೆಟ್ ನನಗೆ ಕೊಟ್ಟಿಲ್ಲ ಅಂತೇಳಿ ಅಸೂಯೆ ಮನೋಭಾವದಿಂದ ಕೆಲಸ ಮಾಡ್ತಿರ್ತಾರೆ. ನಾನು ಅದನ್ನ ಮಾಡ್ಲಿಕ್ಕೆ ಹೋಗ್ಲಿಲ್ಲ. ಯಾಕಪ್ಪ ಅಂದ್ರೆ ಬಸನಗೌಡರು ಹೇಳಿದ್ರು ಬಿಟ್ಕೊಡು ಅಂತೇಳಿ. ನಾನು ಅವ್ರಿಗೆ ಬಿಟ್ಟು ಕೊಟ್ಟು ಮತ್ತೆ ಅವ್ರ ಜೊತೆ ನಿಂತು ಅವರಲ್ಲಿ ಯಶಸ್ವಿ ಜಯಗಳಿಸುವಲ್ಲಿ ಸಹಕಾರ ನೀಡಿದ್ದೇನೆ ಅನ್ನುವಂಥ ಕೂಡ ನನಗೆ ಹೆಮ್ಮೆಯ ವಿಷಯ.
22ನೇ ಜುಲೈ 2000ರಲ್ಲಿ ಪಿಗ್ಮಿ ಏಜೆಂಟರಾಗಿ ತಮ್ಮ ವೃತ್ತಿ ಆರಂಭಿಸಿದರು ಶ್ರೀಯುತರು. ಇದನ್ನು ಕಾರ್ಪೊರೇಟರ್ ಆದಾಗ್ಯೂ ಸಹ ಕೈಬಿಡದಿರುವುದು ಅವರ ವೈಶಿಷ್ಟ್ಯತೆಯಾಗಿದೆ. ಗೌರವ ಉದ್ಯೋಗದಲ್ಲಿಲ್ಲ, ನಮ್ಮ ನಡವಳಿಕೆಯಲ್ಲಿದೆ. ಇದು ಸಂಪಾದಿಸಿಕೊಳ್ಳಬೇಕಾದಂತಹ ಐಶ್ವರ್ಯ. ನ್ಯಾಯ, ನೀತಿ, ಧರ್ಮದ ದಾರಿಯಲ್ಲಿ ನಡೆಯುವುದನ್ನು ಗುರಿಯಾಗಿಸಿಕೊಳ್ಳಬೇಕು ಎಂಬ ಸಂದೇಶವನ್ನು ಜನಸಾಮಾನ್ಯರಿಗೆ ತಮ್ಮ ನಡೆಯಿಂದ ಸಾರಿದವರಿವರು.
ಪತಂಜಲಿ ಮಹರ್ಷಿಗಳು ಒಂದು ಯೋಗ ಸೂತ್ರದಲ್ಲಿ ಒಂದು ವಾಕ್ಯವನ್ನು ಹೇಳ್ತಾರೆ, ಸತು ದೀರ್ಘಕಾಲ ನೈರಂತರ್ಯ ಆ ಸತ್ಕಾರ ಸೇವಿತ ದೃಢಭೂಮಿ ಅಂತೇಳಿ. ಇದರ ಅರ್ಥ ಸತತವಾಗಿ ಪ್ರೀತಿ, ಪ್ರೇಮ, ವಿಶ್ವಾಸದಿಂದ ನಾವು ಕೆಲಸ ಮಾಡಿದ್ರೆ ಒಂದು ಉನ್ನತ ಮಟ್ಟದ ಸಾಧನೆ ಆಗ್ಲಿಕ್ಕೆ ಸಾಧ್ಯ ಅಂತ ಹೇಳಿ ಅವ್ರು ಹೇಳಿದ ಮಾತನ್ನ ನಾನು ಈಗಲೂ ಕೂಡ ನಾನು ಅದನ್ನ ಅಳವಡಿಸ್ಕೊಂಡೇನೆ ಅಂತ ಹೇಳ್ತೇನೆ. ಯಾಕಂತಂದ್ರೆ ಪತಂಜಲಿ ಯೋಗ ಸೂತ್ರದಲ್ಲಿ ಬರ್ತಕ್ಕಂತಹ 195 ಸೂತ್ರಗಳನ್ನು ಕೂಡ ನನ್ನ ಬಹುತೇಕ ಅದರೊಳಗ ನೆನಪಿರುವಂತ ಸೂತ್ರಗಳೇ. ನನ್ನ ಜೀವನದಲ್ಲಿ ಕೂಡ ನಾನು ಪ್ರತಿಯೊಂದು ಅವರ ಸೂತ್ರವನ್ನ ಪ್ರಾಮಾಣಿಕವಾಗಿ ಅಳವಡಿಸ್ಕೊಂಡೇನೆ ಅಂತೇಳಿ ನಾನು ಇವತ್ತ ಈ ಮಟ್ಟಕ್ಕೆ ಅದು ಆಶೀರ್ವಾದ ರೂಪದಿಂದ ನಮಗೆ ದೊರಕೈತಂತ ಕೂಡ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಯುವಕರು ಇಂಥ ಒಳ್ಳೆ ಒಳ್ಳೆ ವಿಷಯ ಕೆಲಸಗಳನ್ನ ಮಾಡ್ತಾ ಅದರಲ್ಲಿ ಪ್ರಾಮಾಣಿಕತೆಯನ್ನ, ದುಡ್ಡಿಗೆ ಆಸೆ ಪಡದೆ ಪ್ರಾಮಾಣಿಕವಾಗಿ ಸೇವೆ ಮಾಡಿ ನಿಮಗೆ ಒಳ್ಳೆ ಸ್ಥಾನ ಆ ಭಗವಂತ ಕಲ್ಪಿಸ್ ಕೊಡ್ತಾನ ಅಂತೇಳಿ ನಿಮಗ ನಾನು ಗ್ಯಾರಂಟಿ ಪೂರ್ವಕವಾಗಿ ಹೇಳಲಿಕ್ಕೆ ಬಯಸ್ತೇನೆ.
ಸಿದ್ದೇಶ್ವರ ಸ್ವಾಮೀಜಿಯವರ ಪ್ರವಚನ, ಶರಣರ ಸಾಹಿತ್ಯ, ಸನ್ಮಾನ್ಯ ಶ್ರೀ ಬಸನಗೌಡ ಪಾಟೀಲ್ ಯತ್ನಾಳ್ರ ನೇರ ಪ್ರಾಮಾಣಿಕ ನುಡಿಗಳು, ಅಭಿನಯ ಚಕ್ರವರ್ತಿ ಪುನೀತ್ ರಾಜ್ಕುಮಾರ್ ರವರ ನಿಸ್ವಾರ್ಥ ಸೇವೆ, ಸನ್ಮಾನ್ಯ ನರೇಂದ್ರ ಮೋದಿಜಿಯವರ ದೇಶಪ್ರೇಮವನ್ನು ಆದರ್ಶವಾಗಿಟ್ಟುಕೊಂಡವರಿವರು.
ನನ್ನ ಪಾಲಿಗೆ ರೋಲ್ ಮಾಡೆಲ್ ಯಾರು ಅಂತಂದ್ರೆ ನನಗೆ ಒಳ್ಳೆಯ ಮಾರ್ಗದರ್ಶನವನ್ನು ತಿಳಿಸಿಕೊಟ್ಟಂತ ಒಳ್ಳೆಯ ಬುಕ್ಗಳು ಮೊದಲಿಗೆ. ಅದರಲ್ಲಿ ಪತಂಜಲಿ ಮಹರ್ಷಿ ಅವರ ಯೋಗ ಸೂತ್ರ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಎರಡನೇದಾಗಿ ಸಿದ್ದೇಶ್ವರ ಮಹಾಸ್ವಾಮೀಜಿಯವರು, ಮೂರನೇದಾಗಿ ಸಾರ್ವಜನಿಕ ಸೇವೆಯಲ್ಲಿ ಸನ್ಮಾನ್ಯ ಶ್ರೀ ಬಸನಗೌಡ ಆರ್ ಪಾಟೀಲ್ ಯತ್ನಾಳ್ ಅವರು. ದಾನ ಧರ್ಮ ಮಾಡುವುದಾಗಲಿ, ತನು ಮನ ಧನ ಅಂತ ಏನು ಹೇಳ್ತಾರಲ್ಲ, ನಮ್ಗೆ ಯಾವ ರೀತಿ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತಾ ಆ ರೀತಿ ನಾವು ಸೇವೆ ಮಾಡಬೇಕು ಅಂತ ಹೇಳಿ ತಿಳ್ಕೊಂಡಿದ್ದು ನಾನು ಪುನೀತ್ ರಾಜ್ಕುಮಾರ್ ಅವರಿಂದ.
ಈ ರೀತಿ ನಮಗೆಲ್ಲ ರೂಲ್ ಮಾಡಲ್ ಇವರೇ. ಆದರೂ ಕೂಡ ನಾವು ಕನ್ನಡಿ ಮುಂದೆ ನಿಂತು ನಾವು ನನ್ನ ನೋಡೋ ಬದಲಿ ನನ್ನ ಮನಸ್ಸನ್ನು ನೋಡಿಕೊಂಡು ನಾವು ಅರಿಬೇಕು, ತಿಳ್ಕೋಬೇಕು. ಅವಾಗ ನಮಗೆ ನಾವೇ ರೂಲ್ ಮಾಡಲಾಗ್ಲಿಕ್ಕೆ ಸಾಧ್ಯ ಆಗುತ್ತೆ.
ಬಸವಣ್ಣನವರ ನಾಡಿದು. ಅವರ ಆದರ್ಶಗಳನ್ನು ಕೇವಲ ಮಾತಲ್ಲಲ್ಲ, ಬದುಕಲ್ಲೂ ಅಳವಡಿಸಿಕೊಂಡ ಶ್ರೀಯುತರು ಯಾವುದೇ ಜಾತಿ ತಾರತಮ್ಯವನ್ನು ಮಾಡಿದವರಲ್ಲ. ಇದಕ್ಕೆ ಅವರ ವಿವಾಹವೇ ಸಾಕ್ಷಿಯಾಗಿದೆ. ಅವರದು ಬಸವ ಮಾದರಿಯ ಅಂತರ್ಜಾತೀಯ ಪ್ರೇಮ ವಿವಾಹ. ಮನಮೆಚ್ಚಿದ ಮಡದಿ, 3 ಗಂಡು ಮಕ್ಕಳು, ಸುಂದರ ಕುಟುಂಬವನ್ನು ಕಟ್ಟಿಕೊಂಡ ಶ್ರೀಯುತರಿಗೆ ಜನರೇ ಆಸ್ತಿ, ಸಮಾಜ ಸೇವೆಯೇ ಸಂಪಾದನೆ, ಒಳ್ಳೆಯತನವೇ ಗರಿ. ಸಮಾಜ ಸೇವೆಯನ್ನು ತಮ್ಮ ಜೀವನದ ಗುರಿಯಾಗಿಸಿಕೊಂಡ ಶ್ರೀಯುತರು ಯುವಜನರಿಗೆ ಕೊಡುವ ಸಂದೇಶಗಳು: ನಿಷ್ಠಾವಂತರಾಗಿ ಬಾಳಿ, ನಿಷ್ಠುರರಾಗಿ ಬಾಳಿ, ಸತ್ಯವನ್ನೇ ನುಡಿಯಿರಿ, ತಮಗೆ ಯಾವ ಕೆಲಸ ಮಾಡಲು ಸಾಧ್ಯ ಆ ಕೆಲಸವನ್ನು ಮಗ್ನತೆಯಿಂದ ಮಾಡಿ, ಪ್ರೀತಿಯಿಂದ ಮಾಡಿ, ಪ್ರೇಮದಿಂದ ಮಾಡಿ, ವಿಶ್ವಾಸದಿಂದ ಮಾಡಿ, ಇದು ಭಗವಂತನ ಪೂಜೆ ಅಂತ ಮಾಡಿ.
ಈಗಿನ ಯುವಕರಿಗೆ ನಾನು ಕೊಡುವಂಥ ಸಂದೇಶ ಏನಪ್ಪಾ ಅಂತಂದ್ರೆ, ನೀವು ಯಾವುದೇ ಕೆಲಸ ಮಾಡ್ರಿ, ನಿಷ್ಠೆಯಿಂದ, ಪ್ರಾಮಾಣಿಕತೆಯಿಂದ, ಪ್ರೀತಿ, ಪ್ರೇಮ, ವಿಶ್ವಾಸದಿಂದ ಕಾರ್ಯನಿರ್ವಹಿಸ್ರಿ. ಯಾವುದೇ ಕೆಲಸ ಮಾಡ್ಲಿಕ್ಕೆ ಕಸ ಹೊಡಿತಿದ್ರೆ ಸ್ವಚ್ಛ ಕಸ ಹೊಡಿಬೇಕು. 4 ಜನ ಬಂದವ್ರು ಕೇಳಬೇಕು ನಿಮ್ಮನ್ನ, ಯಾರು ಕಸ ಹೊಡಿದ್ರು ಅಂತೇಳಿ. ಇಲ್ಲ ಒಂದು ಶೌಚಾಲಯ ಸ್ವಚ್ಛ ಮಾಡ್ತಿದ್ನಪ್ಪ ಅಂದ್ರೆ ಸ್ವಚ್ಛಗೆ ಶೌಚಾಲಯ ತೊಳಿಬೇಕು. ಇನ್ನೊಬ್ರು ಬಂದವ್ರು ಕೇಳ್ಬೇಕು, ಎಷ್ಟು ಸ್ವಚ್ಛ ತೊಳಿತಾರಲ್ಲ ಇದನ್ನ ಅಂತೇಳಿ. ಅದು ಕಾರ್ಯತತ್ಪರತೆಯಾಗಿ ನಾವಿದ್ರೆ ಮಾತ್ರ ನಮ್ಮ ಕಾರ್ಯದಲ್ಲಿ ನಾವು ಮುಂಬರ್ಲಿಕ್ಕೆ ಸಾಧ್ಯ ಆಗತ್ತೆ ಅಂತೇಳಿ ನಾನು ಅದನ್ನ ಬಯಸ್ತೀನಿ. ಮತ್ತು ನಾನು ಕೂಡ ಮಾಡಿರೋದು ಅದನ್ನೇ. ನನಗೆ ಯಾವುದೇ ಕೆಲಸಗಳನ್ನು ಕೊಡಲಿ, ಪ್ರಾಮಾಣಿಕವಾಗಿ ಪ್ರೀತಿ, ಪ್ರೇಮ, ವಿಶ್ವಾಸದಿಂದ ಆ ಕಾರ್ಯದಲ್ಲೇ ಭಗವಂತನನ್ನು ಕಾಣುವಂಥ ಮನೋಭಾವ ಬೆಳೆದ್ರೆ ನಮ್ಮನ್ನ ಒಳ್ಳೆ ಒಳ್ಳೆ ಕಾರ್ಯಗಳು ಏನು ಮಾಡಿರ್ತೇವಲ್ಲ ಅವು ನಮ್ಮ ಒಳ್ಳೆ ಮಾರ್ಗಕ್ಕೆ ಕರ್ಕೊಂಡು ಹೋಗ್ತಾವಂತ ಹೇಳಿ ನಾನು ಈಗಲೂ ಕೂಡ ಒಪ್ತೀನಿ ಅದನ್ನ.
ಜನಮೆಚ್ಚಿದ ನಾಯಕ ರಾಜಶೇಖರ್ ಕುರಿಯವರ್ ಅವರ ಕುರಿತು ಮೆಚ್ಚುಗೆ ವ್ಯಕ್ತಪಡಿಸುವವರು ಅನೇಕರು. ಅವರಲ್ಲಿ ಕೆಲವರು ಅವರ ಅಣ್ಣ ಚಂದ್ರಶೇಖರ್ ಕುರಿಯವರ್, ಅವರ ಸಹೋದ್ಯೋಗಿ ನೀಲಕಂಠ ಪೂಜಾರಿ, 35 ವಾರ್ಡಿನ ನಾಗರಿಕರಾದ ಶ್ರೀಯುತ ವಿಜಯ್ ಕುಲಕರ್ಣಿ ಹಾಗೂ ಶ್ರೀಮತಿ Pratibha Patil ಅವರ ಮಾತುಗಳಲ್ಲಿ ಕೇಳುವುದಾದರೆ,
ನಮಸ್ಕಾರ ಸರ್, ನಾ ಚಂದ್ರಶೇಖರ್ ಕುರಿಯವರು ಅಂತೇಳಿ, ರಾಜು ಕುರಿಯವರ ತಮ್ಮ, ನಾಲ್ಕನೇದವ. 35 ವಾರ್ಡ್ ಒಳಗೆ ಈಗ ಅಂದ್ರೆ 35 ವಾರ್ಡ್ ಏನದವಲ್ಲ, ಆ ವಾರ್ಡ್ ಒಳಗೆ ಕಾರ್ಯಪ್ರವೃತ್ತವಾಗಿರುವ ವ್ಯಕ್ತಿಯಪ್ಪ ಅಂದರೆ ರಾಜು ಕುರಿಯವರು. ನಾವು ನೋಡ್ತೇವೆ, ಫೇಸ್ಬುಕ್ ಆಗಲಿ ವಾಟ್ಸಪ್ ಆಗಲಿ, ಈಗ ಒಂದು ಗ್ರೂಪ್ ಮಾಡ್ಯಾರ ವಾರ್ಡ್ ನಂಬರ್ 35 ಅಂತೇಳಿ. ಆ ಗ್ರೂಪಲ್ಲಿ ಅದು ನೋಡ್ತೇವೆ, ನಮಗೂ ಹೆಮ್ಮೆ. ನಮ್ಮ ಫ್ರೆಂಡ್ಸ್ ಹೇಳ್ತಾರೆ, ಬೇರೊಬ್ಬರು ಹೇಳ್ತಾರೆ, ಏ ನಿಮ್ಮ ಅಣ್ಣರು ಭಾರಿ ಕೆಲಸ ಮಾಡ್ತಾರೆ ರೀ, ವಾರ್ಡ್ ಒಳಗೆ ಭಾರಿ ಆ್ಯಕ್ಟಿವ್ ಇರ್ತಾರೆ, ಇಂಥ ಕಾರ್ಪೊರೇಟ್ ನಮಗೂ ಬೇಕಾಗಿತ್ತು, ಹಿಂಗೆಲ್ಲ ನಮ್ಮ ಮುಂದೆ ಬಂದು ನಮ್ಗೆ ಗುರುತಿಸಿ ಹೇಳ್ತಾರೆ, ನಿಮ್ಮ ಬ್ರದರ್ ಭಾರಿ ಕೆಲಸ ಮಾಡ್ತಾರೆ ಅಂತೇಳಿ. ನಮ್ಮ ಸರ್ ನಾವು ಈಗ ಹೇಳ್ದೇವೆ, ನಾವು ಕುರಿಯವರನ್ನು ಹಾಂ 35 ನಂಬರ್ ವಾರ್ಡ್ ಮೆಂಬರ್ ನಿಮ್ಮ ಅಣ್ಣಾರು ಏನಂತೇಳಿ.
ರಾಜಶೇಖರ್ ಚಂದ್ರಶೇಖರ್ ರಾಜಶೇಖರ್ ಶಂಕರಪ್ಪ ಕುರಿಯವರು ಅವರು ಬಹಳ ವರ್ಷಗಳಿಂದ, ಕನಿಷ್ಠ ಒಂದು 10-15 ವರ್ಷಗಳಿಂದ ಪಿಗ್ಮಿ ಸಂಗ್ರಾಹಕರಾಗಿ ಕೆಲಸ ಮಾಡ್ತಿದ್ದಾರೆ. ಹಾಗೂ ಅಗದಿ ಆತ್ಮೀಯ ಬಂಧು, ಎಲ್ಲ ಏಜೆಂಟ್ರಿಗೆ ಯಾರೇ ಏನೇ ಇದ್ದರೂ ಸ್ವಲ್ಪ ಬಹಳ ಸಹಕಾರದಿಂದ ನಡೆದುಕೊಳ್ಳುವಂಥ ವ್ಯಕ್ತಿ, ಭಾಳ ಸರಳ ಜೀವಿ. ಈಗ 35 ನಂಬರ್ ವಾರ್ಡಿಗೆ ಅಗದಿ ವಿಜೃಂಭಣೆಯಿಂದ ಜಯಿಸಿ ಬಂದಂಥ ವ್ಯಕ್ತಿ ಹಾಗೂ ಬಡವರ ಬಗ್ಗೆ ಭಾಳ ಕಾಳಜಿ ಮಾಡತಕ್ಕಂಥ ವ್ಯಕ್ತಿ ಅವರು. ಯಾವುದೇ ಏನೇ ಕೆಲಸ ಕಾರ್ಯಗಳಿದ್ದರೂ ಬಂದು ಮುಂದೆ ನಿಂತು ಮಾಡಿಕೊಡ್ತಾರೆ ಅಂಥ ವ್ಯಕ್ತಿ ಅವರು. ಯಾವುದೇ ಸ್ವಾರ್ಥವಿಲ್ಲ ಅನ್ನುವಂಥ ಶ್ರಮಿಸುವಂಥ ಜೀವಿ ರಾಜಶೇಖರ್ ಕುರಿಯವರು.
ನಾನು ವಿಜಯ್ ಕುಲಕರ್ಣಿ, ಬಿಜಾಪುರ ಮಹಾನಗರ ಪಾಲಿಕೆಯ 35ನೇ ವಾರ್ಡಿನ ರಹಿವಾಸಿ. ನಮ್ಮ ಎಲ್ಲ ವಾರ್ಡಿನ ಸಮಸ್ಯೆಗಳನ್ನು ತಮ್ಮ ಸಮಸ್ಯೆಗಳೆಂದೇ ತಿಳಿದುಕೊಂಡು ಅತಿ ಶ್ರದ್ಧೆಯಿಂದ ಮತ್ತು ಸಹಕಾರದಿಂದ, ಸಹನಶೀಲತೆಯಿಂದ ನಮ್ಮ ಎಲ್ಲ ಸಮಸ್ಯೆಗಳನ್ನು ಬಗೆಹರಿಸುವಂತಹ ಧೀಮಂತ ವ್ಯಕ್ತಿಯೇ ಅಂದರೆ ರಾಜು ಕುರಿಯವರು.
ನಮಸ್ಕಾರ, ನನ್ನ ಹೆಸರು Pratibha Patil. ಜನರ ಹಕ್ಕು, ಸಮಾಜದ ಹಿತ, ದೇಶದ ಪ್ರಗತಿ, ಈ ಮೂರನ್ನು ತಮ್ಮ ಜೀವನದ ಧ್ಯೇಯವನ್ನಾಗಿಸಿಕೊಂಡವರು ರಾಜಶೇಖರ್ ಕುರಿಯವರು, ನಮ್ಮ ನೆಚ್ಚಿನ ನಾಯಕ. ಸಾರ್ಥಕ ಬದುಕಿನತ್ತ ಸಾಗುತ್ತಿರುವ ನಿಮ್ಮ ಪಯಣ ಹೀಗೇ ಸಾಗಲಿ. ಜಯ ವಿಜಯ ನಿಮ್ಮದಾಗಲಿ. ನೀವು ಬಯಸಿದ್ದೆಲ್ಲ ನಿಮಗೆ ಸಿಗುವಂತಾಗಲಿ. ನೂರಾರು ವರುಷ ಹರುಷದಿ ಬಾಳುವಂತಾಗಲಿ ಎಂಬ ಹಾರೈಕೆ ನಮ್ಮ ಚಿನ್ಮಯಿ ಶಾಲೆಯ ಎಲ್ಲ ಸಿಬ್ಬಂದಿ ವರ್ಗದವರಿಂದ ಹಾಗೂ 35ನೇ ನಂಬರ್ ವಾರ್ಡಿನ ಎಲ್ಲ ಸಮಸ್ತ ನಾಗರಿಕರಿಂದ, ನಮ್ಮ ವಿಜಯಪುರದ ಎಲ್ಲ ಜನರಿಂದ, ನಾಗರಿಕರಿಂದ ಮಂಗಳವಾಗಲಿ. ಎತ್ತರೆತ್ತರಕ್ಕೆ ಬೆಳೆಯಿರಿ.